ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ Quality Education Karnataka YouTube ಚಾನೆಲ್ಗೆ ಸುಸ್ವಾಗತ. ನಾವು ಇವತ್ತಿನ ಕ್ಲಾಸಲ್ಲಿ ಭಾರತ ಸಂವಿಧಾನದ ರಚನೆ ಹೇಗೆ ಆಯಿತು ಅನ್ನೋದನ್ನ ತಿಳಿದುಕೊಳ್ಳೋಣ. ಈ ವಿಡಿಯೋದ ಕೊನೆಯ ಹಂತದಲ್ಲಿ ಬಹು ಆಯ್ಕೆಯ ಪ್ರಶ್ನೋತ್ತರಗಳು ಸಹ ಇರ್ತವೆ ಫ್ರೆಂಡ್ಸ್. ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಗೋದ್ಕಿಂತ ಮುಂಚೆ ಭಾರತೀಯರಲ್ಲಿ ರಾಷ್ಟ್ರೀಯ ಮನೋಭಾವ ಉಂಟಾಗಿ ಬ್ರಿಟಿಷರ ಒಂದು ದಾಸ್ಯದಿಂದ ಹೊರಬಂದು ಸ್ವತಂತ್ರ ಪಡೆಯಬೇಕು ಎಂದು ಎಲ್ಲೆಡೆ ಸ್ವತಂತ್ರ ಹೋರಾಟ ಪ್ರಾರಂಭವಾಗುತ್ತೆ. ಅದ್ರ ಜೊತೆಯಲ್ಲಿನೇ ಸಂವಿಧಾನ ರಚನೆಗೂ ಅವಕಾಶ ನೀಡಬೇಕೆಂದು ಒತ್ತಾಯ ಪ್ರಾರಂಭವಾಗುತ್ತೆ ಫ್ರೆಂಡ್ಸ್. MN Roy ಅವರು ಪ್ರಥಮ ಬಾರಿಗೆ 1934ರಲ್ಲಿ ಭಾರತಕ್ಕೆ ಸಂವಿಧಾನ ರಚನಾ ಸಮಿತಿಯ ಅಗತ್ಯವನ್ನ ಪ್ರತಿಪಾದನೆ ಮಾಡ್ತಾರೆ. ಈ MN Roy ಅವರು ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಸಂಸ್ಥಾಪಕರಾಗಿರ್ತಾರೆ. ಇವರು ಜೋಸೆಫ್ ಸ್ಟಾಲಿನ್ ಅವರ ಅನುಯಾಯಿಯಾಗಿದ್ರು ಫ್ರೆಂಡ್ಸ್. ಭಾರತದಲ್ಲಿ ಬ್ರಿಟಿಷರು ಯೋಜನೆ ರೂಪಿಸಲಿಕ್ಕೆ ಇವರು MN Roy ಅವರು ಬ್ರಿಟಿಷ್ ಸರ್ಕಾರಕ್ಕೆ 1945ರಲ್ಲಿ ಭಾರತ ಯೋಜನೆಯನ್ನ ನೀಡ್ತಾರೆ. ಇನ್ನು 1935ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಥಮ ಬಾರಿಗೆ ಸಂವಿಧಾನ ರಚನಾ ಸಮಿತಿಯ ರಚನೆಗೆ ಅಧಿಕೃತ ಬೇಡಿಕೆಯನ್ನ ಬ್ರಿಟಿಷರ ಮುಂದೆ ಇಡ್ತಾರೆ. ಇಲ್ಲಿ MN Roy ಅವರು 1934ರಲ್ಲಿ ಸಂವಿಧಾನ ರಚನಾ ಸಮಿತಿಯ ಬೇಡಿಕೆಯನ್ನ ವ್ಯಕ್ತಿಗತವಾಗಿ ಪ್ರತಿಪಾದನೆ ಮಾಡ್ತಾರೆ. ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿಕೃತವಾಗಿ ಬ್ರಿಟಿಷರ ಮುಂದೆ ಬೇಡಿಕೆಯನ್ನ ಮುಂದಿಡುತ್ತೆ, ಆಫಿಷಿಯಲ್ ಆಗಿ ಬೇಡಿಕೆಯನ್ನ ಮುಂದಿಡ್ತಾರೆ. ಇನ್ನು ನೆಹರು ಅವರು 1938ರಲ್ಲಿ INC ಪರವಾಗಿ ಸ್ವತಂತ್ರ ಭಾರತದ ಸಂವಿಧಾನವು ಸಾರ್ವತ್ರಿಕ ವಯಸ್ಕ ಮತದಾನದ ಮೂಲಕ ಚುನಾಯಿಸಲ್ಪಟ್ಟಂತಹ ಸಂವಿಧಾನ ರಚನಾ ಸಮಿತಿಯಿಂದ ರಚಿಸಲ್ಪಡಬೇಕು ಎಂದು ಘೋಷಿಸ್ತಾರೆ. ಸಾರ್ವತ್ರಿಕ ವಯಸ್ಕ ಮತದಾನ ಅಂತಂದ್ರೆ 18 ವರ್ಷ ಮೇಲ್ಪಟ್ಟಂತಹ ಎಲ್ಲ ಸ್ತ್ರೀ ಪುರುಷರು ಯಾವುದೇ ಭೇದ ಭಾವ ಮಾಡದೆ ಮತದಾನ ಮಾಡುವಂಥದ್ದು. ಈ ಒಂದು ಸಂವಿಧಾನ ರಚನಾ ಸಮಿತಿ ಯಾವ ರೀತಿ ರಚಿಸಲ್ಪಡಬೇಕು ಅಂತಂದ್ರೆ ಯಾವುದೇ ರೀತಿಯ ಬಾಹ್ಯ ಹಸ್ತಕ್ಷೇಪ ಇರಬಾರ್ದು, ನಮ್ಮ ಒಂದು ಭಾರತೀಯರೇ ಇರಬೇಕು. ಆ ಭಾರತೀಯರು ಸಹ ಈ ಸಂವಿಧಾನ ರಚನಾ ಸಮಿತಿ ಯಾವ ರೀತಿ ಇರಬೇಕು ಅಂತಂದ್ರೆ ಸಾರ್ವತ್ರಿಕ ವಯಸ್ಕ ಮತದಾನದ ಮೂಲಕ ಚುನಾಯಿಸಲ್ಪಟ್ಟಿರಬೇಕು ಅಂತ ನೆಹರು ಅವರು 1938ರಲ್ಲಿ INC ಪರವಾಗಿ ಘೋಷಣೆ ಮಾಡ್ತಾರೆ. ಈ ರೀತಿಯಾಗಿ MN Roy, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹಾಗೂ ನೆಹರು ಎಲ್ಲರೂ ಸಹ ಸಂವಿಧಾನ ರಚನಾ ಸಮಿತಿಯ ಒತ್ತಾಯ ಹೇರಿದಾಗ ಈ ಸಂವಿಧಾನ ರಚನಾ ಸಮಿತಿಯ ಬೇಡಿಕೆಯನ್ನ ಬ್ರಿಟಿಷ್ ಸರ್ಕಾರ 1940ರ ಆಗಸ್ಟ್ ಕೊಡುಗೆಯಲ್ಲಿ ಒಪ್ಪಿಕೊಳ್ಳುತ್ತೆ.
ಕ್ರಿಪ್ಸ್ ಪ್ರಸ್ತಾವನೆ. ಕ್ರಿಪ್ಸ್ ಪ್ರಸ್ತಾವನೆ 1942. ಈ ಕ್ರಿಪ್ಸ್ ಪ್ರಸ್ತಾವನೆಯ ಅಧ್ಯಕ್ಷರು ಯಾರಾಗಿರ್ತಾರ? ಸ್ಟಾಫೋರ್ಡ್ ಕ್ರಿಪ್ಸ್. ಅಂದಿನ ಬ್ರಿಟನ್ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್. ಇವರು ಲೇಬರ್ ಪಕ್ಷದವರಾಗಿರ್ತಾರೆ. ಈ ವಿನ್ಸ್ಟನ್ ಚರ್ಚಿಲ್ರ ಕ್ಯಾಬಿನೆಟ್ ಸಚಿವರೇ ಸ್ಟಾಫೋರ್ಡ್ ಕ್ರಿಪ್ಸ್ ಆಗಿರ್ತಾರೆ. 1942ರಲ್ಲಿ ಸರ್ ಕ್ರಿಪ್ಸ್ ಅವರು ಕೆಲವು ಪ್ರಸ್ತಾವನೆಗಳನ್ನು ಭಾರತೀಯ ನಾಯಕರ ಮುಂದೆ ಇಡ್ತಾರೆ. ಇವು ಕ್ರಿಪ್ಸ್ ಪ್ರಸ್ತಾವನೆಗಳು ಎಂದು ಜನಪ್ರಿಯವಾಗಿವೆ ಫ್ರೆಂಡ್ಸ್. ಕ್ರಿಪ್ಸ್ ಪ್ರಸ್ತಾವನೆ ಸಲಹೆ ನೀಡುತ್ತೆ ಏನು ಅಂತಂದ್ರೆ, ಎರಡನೇ ಮಹಾಯುದ್ಧದ ನಂತರ ಭಾರತ ಸಂವಿಧಾನ ಅಳವಡಿಸಿಕೊಳ್ಳಲು ಅವಕಾಶ ನೀಡುವುದಾಗಿ ಭರವಸೆ ಕೊಡುತ್ತೆ. ಅದಕ್ಕಾಗಿ ಭಾರತೀಯರು ಎರಡನೇ ಮಹಾಯುದ್ಧದಲ್ಲಿ ಬ್ರಿಟಿಷರಿಗೆ ಬೆಂಬಲ ನೀಡಬೇಕು ಎಂದು ಕೋರುತ್ತೆ. ಈ ಕ್ರಿಪ್ಸ್ ಪ್ರಸ್ತಾವನೆಯ ಸಲಹೆ ಏನಾಗಿರುತ್ತಾ ಅಂದರೆ, ಈ ಒಂದು 1942ರ ಸಂದರ್ಭದಲ್ಲಿ ಎರಡನೇ ಮಹಾಯುದ್ಧ ನಡೀತಿರುತ್ತೆ. ಆ ಒಂದು ಎರಡನೇ ಮಹಾಯುದ್ಧ ಮುಗಿದ ನಂತರ ಭಾರತಕ್ಕೆ ಸಂವಿಧಾನ ರಚನೆ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಬ್ರಿಟಿಷರು ಭರವಸೆ ಕೊಡ್ತಾರೆ. ಈ ಒಂದು ಅವಕಾಶ ನಾವು ನಿಮಗೆ ಕೊಡ್ತೀವಿ, ಅದಕ್ಕೋಸ್ಕರ ನೀವು ಎರಡನೇ ಮಹಾಯುದ್ಧದಲ್ಲಿ ನಮಗೆ ಬೆಂಬಲ ಕೊಡಬೇಕು ಅಂತ ಬ್ರಿಟಿಷರು ಕೋರ್ತಾರೆ. ಇದನ್ನ ಕಾಂಗ್ರೆಸ್ ಒಪ್ಕೊಳ್ಳಂಗಿಲ್ಲ. ಇನ್ನು ಮಹಮ್ಮದ್ ಅಲಿ ಜಿನ್ನಾ, ಮುಸ್ಲಿಂ ಲೀಗ್ನ ನಾಯಕ, ಇವರು ಸಹ ಒಪ್ಕೊಳ್ಳೋದಿಲ್ಲ. ಮಹಮ್ಮದ್ ಅಲಿ ಜಿನ್ನಾ ಅವರು ಏನು ಹೇಳ್ತಾರ ಅಂತಂದ್ರೆ, ಭಾರತವನ್ನ ವಿಭಜಿಸಿ ಪ್ರತ್ಯೇಕ ಮುಸ್ಲಿಂ ರಾಜ್ಯ ರಚಿಸಿ ಪ್ರತ್ಯೇಕ ಸಂವಿಧಾನ ರಚನಾ ಸಭೆಯನ್ನ ರಚಿಸಬೇಕು ಎಂದು ಒತ್ತಾಯಿಸ್ತಾರೆ. ಅದಕ್ಕೋಸ್ಕರ ಅವರು ಕ್ರಿಪ್ಸ್ ಪ್ರಸ್ತಾವನೆಯನ್ನ ಒಪ್ಕೊಳ್ಳೋದಿಲ್ಲ, ವಿರೋಧ ಮಾಡ್ತಾರೆ. ಹೀಗೆ ಕಾಂಗ್ರೆಸ್ ಹಾಗೂ ಮುಸ್ಲಿಂ ಲೀಗ್ ಎರಡೂ ಸಹ ಕ್ರಿಪ್ಸ್ ಪ್ರಸ್ತಾವನೆಯನ್ನ ವಿರೋಧಿಸ್ತಾರೆ. ಇದು ಸಹ ಈ ಕ್ರಿಪ್ಸ್ ಪ್ರಸ್ತಾವನೆಯು ವಿಫಲವಾಗುತ್ತೆ. ಇದೇ ಮುಂದೆ ಕ್ವಿಟ್ ಇಂಡಿಯಾ ಚಳುವಳಿಗೆ ನಾಂದಿಯಾಗುತ್ತೆ ಫ್ರೆಂಡ್ಸ್. ಕ್ಯಾಬಿನೆಟ್ ಮಿಷನ್ 1946. ಅಂದಿನ ಬ್ರಿಟನ್ ದೇಶದ ಪ್ರಧಾನಿ ಯಾರಾಗಿರ್ತಾರ ಅಂದ್ರೆ ಕ್ಲೆಮೆಂಟ್ ಅಟ್ಲಿ. ಇವರು ಸಹ ಲೇಬರ್ ಪಕ್ಷದವರಾಗಿರ್ತಾರೆ. ಈ ಕ್ಯಾಬಿನೆಟ್ ಮಿಷನ್ನ 3 ಜನ ಸದಸ್ಯರು ಇರ್ತಾರೆ. ಅವರು ಯಾರು ಅಂತಂದ್ರೆ ಪೆಥಿಕ್ ಲಾರೆನ್ಸ್, Stafford Cripps, A.V. Alexander. ಈ Pethick Lawrence, Stafford Cripps, A.V. Alexander ಇವರು ಈ ಒಂದು ಬ್ರಿಟನ್ ದೇಶದ ಕ್ಯಾಬಿನೆಟ್ ಸಚಿವರಾಗಿರ್ತಾರೆ. ಅದಕ್ಕೋಸ್ಕರ ಇದಕ್ಕೆ ಕ್ಯಾಬಿನೆಟ್ ಮಿಷನ್ ಅಂತ ಹೇಳ್ತಾರೆ ಫ್ರೆಂಡ್ಸ್. ಪೆಥಿಕ್ ಲಾರೆನ್ಸ್ ಅವರು ಭಾರತದ ವ್ಯವಹಾರ ಕಾರ್ಯದರ್ಶಿಯಾಗಿರ್ತಾರೆ. ಸ್ಟಾಫೋರ್ಡ್ ಕ್ರಿಪ್ಸ್ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿರ್ತಾರೆ. ಎ.ವಿ. ಅಲೆಕ್ಸಾಂಡರ್ ನೌಕಾಪಡೆಯ ಮುಖ್ಯಸ್ಥರಾಗಿರ್ತಾರೆ. ಈ ರೀತಿಯಾಗಿ ಇವರೆಲ್ಲರೂ ಈ ಒಂದು ಇಂಗ್ಲೆಂಡಿನ ಕ್ಯಾಬಿನೆಟ್ ಸಚಿವರಾಗಿರುವ ಕಾರಣ ಇದಕ್ಕೆ ಕ್ಯಾಬಿನೆಟ್ ಮಿಷನ್ ಅಂತ ಹೆಸರು ಬರುತ್ತೆ ಫ್ರೆಂಡ್ಸ್. ಅಂತಿಮವಾಗಿ ಈ ಒಂದು ಕ್ಯಾಬಿನೆಟ್ ಮಿಷನ್ನ ಶಿಫಾರಸ್ಸಿನ ಮೇರೆಗೆನೆ ನಮ್ಮ ಭಾರತದ ಸಂವಿಧಾನ ರಚನಾ ಸಮಿತಿಯನ್ನ 1946ರಲ್ಲಿ ರಚನೆ ಮಾಡಲಾಗುತ್ತೆ. ಈ ಕ್ಯಾಬಿನೆಟ್ ಮಿಷನ್ನ ಶಿಫಾರಸ್ಸಿನ ಅನುಗುಣವಾಗಿಯೇ 1946ರ ಜುಲೈ ತಿಂಗಳಲ್ಲಿ ನಮ್ಮ ಒಂದು ಸಂವಿಧಾನ ರಚನಾ ಸಮಿತಿಗೆ ಪರೋಕ್ಷ ಚುನಾವಣೆಗಳನ್ನು ನಡೆಸಲಾಗುತ್ತೆ ಫ್ರೆಂಡ್ಸ್. ಶಿಫಾರಸುಗಳು. ಈ ಕ್ಯಾಬಿನೆಟ್ ಮಿಷನ್ನ ಶಿಫಾರಸುಗಳು ಏನು? 389 ಸದಸ್ಯರ ಸಂವಿಧಾನ ರಚನಾ ಸಮಿತಿಯ ರಚನೆ. ಸಂವಿಧಾನ ರಚನಾ ಸಮಿತಿ ಅಂದರೆ ಸಂವಿಧಾನ ರಚನೆ ಮಾಡುವಂತಹ ಕೆಲಸವನ್ನು ಇವ್ರು ಮಾಡ್ತಾರೆ. ಚರ್ಚೆ ಮಾಡೋದ್ರ ಮೂಲಕ ಬೇರೆ ಬೇರೆ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಯಾವುದು ಸರಿ, ಯಾವುದು ಅಳವಡಿಸ್ಬೇಕು, ಯಾವುದು ಅಳವಡಿಸ್ಬಾರ್ದು, ಅಥವಾ ವಿವಿಧ ಧರ್ಮ, ಜಾತಿ, ಭಾಷೆ, ಜನಾಂಗವನ್ನು ಹೊಂದಿದಂತಹ ನಮ್ಮ ಭಾರತಕ್ಕೆ ಯಾವ ಒಂದು ಸಂವಿಧಾನ ಅಳವಡಿಸಿದ್ರೆ ಸೂಕ್ತ, ಇದೆಲ್ಲವನ್ನ ಅವಲೋಕಿಸಿ ಚರ್ಚಿಸಿ ನಮ್ಮ ಒಂದು ಭಾರತ ದೇಶಕ್ಕೆ ಸೂಟೇಬಲ್ ಆಗುವಂತಹ ಸಂವಿಧಾನವನ್ನು ರಚನೆ ಮಾಡೋ ಕೆಲಸ ಈ ಸಂವಿಧಾನ ರಚನಾ ಸಮಿತಿ ಮಾಡುತ್ತೆ. ಈ ಸಂವಿಧಾನ ರಚನಾ ಸಮಿತಿ 389 ಸದಸ್ಯರನ್ನು ಒಳಗೊಂಡಿರಬೇಕು ಅಂತ ಕ್ಯಾಬಿನೆಟ್ ಮಿಷನ್ ಶಿಫಾರಸು ಮಾಡುತ್ತೆ. ಇನ್ನು ಎಲ್ಲ ರಾಜಕೀಯ ಪಕ್ಷಗಳನ್ನು ಒಳಗೊಂಡ ಮಧ್ಯಂತರ ಸರ್ಕಾರದ ರಚನೆಯೂ ಸಹ ಆಗಬೇಕು ಅಂತ ಕ್ಯಾಬಿನೆಟ್ ಮಿಷನ್ 1946ರ ಸಂದರ್ಭದಲ್ಲಿ ಶಿಫಾರಸು ಮಾಡುತ್ತೆ. ಅಷ್ಟೇ ಅಲ್ಲದೆ ಬ್ರಿಟಿಷ್ ಇಂಡಿಯಾ ಹಾಗೂ ಭಾರತದ ರಾಜ್ಯಗಳು ಸೇರಿ ಭಾರತದ ಒಕ್ಕೂಟವನ್ನು ರಚಿಸಬೇಕು ಅಂತಲೂ ಶಿಫಾರಸು ಮಾಡುತ್ತೆ ಫ್ರೆಂಡ್ಸ್. ಈ ಕ್ಯಾಬಿನೆಟ್ ಮಿಷನ್ನ ಶಿಫಾರಸಿನಂತೆ ಒಟ್ಟು ಸಂವಿಧಾನ ರಚನಾ ಸಮಿತಿಯ ಸದಸ್ಯರು 389 ಜನ ಇರ್ತಾರೆ. ಆ 389 ಜನ ಸದಸ್ಯರು ಯಾವ ರೀತಿಯಾಗಿ ಆಯ್ಕೆಯಾಗಿ ಬರಬೇಕು ಅನ್ನೋದನ್ನು ಸಹ ಕ್ಯಾಬಿನೆಟ್ ಮಿಷನ್ ಶಿಫಾರಸು ಮಾಡಿರುತ್ತೆ.
10 ಲಕ್ಷ ಜನರಿಗೆ ಒಬ್ಬರಂತೆ ಇಲ್ಲಿ ಪ್ರತಿನಿಧಿಗಳು ಆಯ್ಕೆಯಾಗಿ ಬರಬೇಕು ಅಂತ ಶಿಫಾರಸು ಮಾಡುತ್ತೆ ಫ್ರೆಂಡ್ಸ್. ಇನ್ನು ಬ್ರಿಟಿಷ್ ಪ್ರಾಂತ್ಯಗಳಿಂದ 296 ಸದಸ್ಯರಿಗೆ ಚುನಾವಣೆ ನಡೆಯುತ್ತೆ. ದೇಶೀಯ ಸಂಸ್ಥಾನಗಳಿಂದ 93 ಸದಸ್ಯರ ನಾಮಕರಣವಾಗುತ್ತೆ. ಬ್ರಿಟಿಷ್ ಇಂಡಿಯಾ ಯೆಲ್ಲೋ ಕಲರ್ ಏನಿದೆ ಅಲ್ಲ, ಇದು ಬ್ರಿಟಿಷ್ ಇಂಡಿಯಾ. ಪಿಂಕ್ ಕಲರ್ ಇರುವಂಥದ್ದು ದೇಶೀಯ ಸಂಸ್ಥಾನಗಳು. ಬ್ರಿಟಿಷರ ಆಡಳಿತ ಇದ್ದಂತಹ ಸಂದರ್ಭದಲ್ಲಿ ಎರಡು ರೀತಿಯ ಆಡಳಿತ ಘಟಕಗಳಿದ್ವು. ಒಂದು ಬ್ರಿಟಿಷ್ ಪ್ರಾಂತ್ಯಗಳು, ಮತ್ತೊಂದು ದೇಶೀಯ ಸಂಸ್ಥಾನಗಳು. ಬ್ರಿಟಿಷ್ ಪ್ರಾಂತ್ಯಗಳು ನೇರವಾಗಿ ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಿದ್ವು. ದೇಶೀಯ ಸಂಸ್ಥಾನಗಳು ದೇಶೀಯ ರಾಜರೇ ಆಳ್ವಿಕೆ ಮಾಡ್ತಿದ್ರು. ದೇಶೀಯ ರಾಜರು ಈ ಒಂದು ನಮ್ಮ ದೇಶೀಯ ಸಂಸ್ಥಾನಗಳ ಆಳ್ವಿಕೆ ಮಾಡ್ತಿದ್ರು. ಆದರೆ ಈ ಒಂದು ಬಾಹ್ಯ ಪರಮಾಧಿಕಾರ ಬ್ರಿಟಿಷರ ಅಧೀನದಲ್ಲಿತ್ತು ಫ್ರೆಂಡ್ಸ್. ಬ್ರಿಟಿಷ್ ಪ್ರಾಂತ್ಯಗಳಿಂದ 296 ಸದಸ್ಯರ ಚುನಾವಣೆ ನಡೆಯುತ್ತೆ. ಈ ದೇಶೀಯ ಸಂಸ್ಥಾನಗಳಿಂದ 93 ಸದಸ್ಯರ ನಾಮಕರಣವಾಗುತ್ತೆ. ಇಲ್ಲಿ 1946 ಜುಲೈಯಲ್ಲಿ ಏನು ಚುನಾವಣೆ ನಡೀತಲ್ಲ, ಅದು 296 ಸದಸ್ಯರಿಗೆ ಮಾತ್ರ ನಡೆಯುತ್ತೆ. ಇವರಿಗೆ ಚುನಾವಣೆ ನಡೆಯುವುದಿಲ್ಲ. ದೇಶೀಯ ಸಂಸ್ಥಾನಗಳಲ್ಲಿ ಚುನಾವಣೆ ನಡೆಯುವುದಿಲ್ಲ. ಅಲ್ಲಿ ದೇಶೀಯ ಸಂಸ್ಥಾನಗಳಲ್ಲಿ ಇದ್ದಂತಹ ರಾಜರು, ಅಲ್ಲಿರುವಂತಹ ಮುಖ್ಯಾಧಿಕಾರಿಗಳು, ಅವರು ತಾವು ಯಾರನ್ನ ಆಯ್ಕೆ ಮಾಡಿ ಕಳಿಸ್ತಾರೋ ಅವರು ಸಂವಿಧಾನ ರಚನಾ ಸಮಿತಿಯಲ್ಲಿ ಭಾಗಿಯಾಗಿರ್ಬೇಕಾಗಿರುತ್ತೆ. ಇಲ್ಲಿ ಬ್ರಿಟಿಷ್ ಪ್ರಾಂತ್ಯಗಳ 296 ಸದಸ್ಯರು ಯಾವ ರೀತಿ ಅವರಿಗೆ ಒಂದು ಚುನಾವಣೆ ನಡೆಯುತ್ತಾ ಅಂತಂದರೆ, ಬ್ರಿಟಿಷ್ ಪ್ರಾಂತ್ಯಗಳು ಟೋಟಲ್ 11 ಪ್ರಾಂತ್ಯಗಳಿದ್ವು, 4 ಚೀಫ್ ಕಮಿಷನರಿ ಪ್ರಾಂತ್ಯಗಳಿದ್ವು. ಇವಾಗೇನು ನಾವು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಹೇಳ್ತೀವಲ್ಲ, ಆ ಬ್ರಿಟಿಷರ ಆಡಳಿತದ ಸಂದರ್ಭದಲ್ಲಿ ಚೀಫ್ ಕಮಿಷನರಿ ಪ್ರಾಂತ್ಯಗಳು ಅಂತ ಹೇಳ್ತಿರ್ತಾರೆ. ಆ 4 ಚೀಫ್ ಕಮಿಷನರಿ ಪ್ರಾಂತ್ಯಗಳು ಯಾವ ಆಗಿದ್ವು ಅಂದರೆ ದೆಹಲಿ, ಅಜ್ಮೀರ್ ಮೇರ್ವಾಡ್, ಕೂರ್ಗ್, ಬ್ರಿಟಿಷ್ ಬಲೂಚಿಸ್ತಾನ್. ಒಂದು ದೆಹಲಿ, ಎರಡನೇದ್ದು ಅಜ್ಮೀರ್ ಮೇರ್ವಾಡ್, ಮೂರನೇದು ಕೂರ್ಗ್, ನಾಲ್ಕನೇದ್ದು ಬ್ರಿಟಿಷ್ ಬಲೂಚಿಸ್ತಾನ್. ಇವು 4 ಚೀಫ್ ಕಮಿಷನರ್ ಪ್ರಾಂತ್ಯಗಳಾಗಿದ್ವು. 11 ಪ್ರಾಂತ್ಯಗಳು, ಈ ಒಂದು 11 ಪ್ರಾಂತ್ಯಗಳಿದ್ವು. 11 ಪ್ರಾಂತ್ಯಗಳು ಹಾಗೂ 4 ಚೀಫ್ ಕಮಿಷನರಿ ಪ್ರಾಂತ್ಯಗಳಿಗೆ ಚುನಾವಣೆ ನಡೆಯುತ್ತೆ ಫ್ರೆಂಡ್ಸ್. ಒಂದು ಪಾಯಿಂಟ್ ಅಬ್ಸರ್ವೇಷನ್ನಲ್ಲಿ ಇರಲಿ, ದೇಶೀಯ ಸಂಸ್ಥಾನಗಳು ಈ ಒಂದು ಭಾರತ ಸಂವಿಧಾನ ರಚನಾ ಸಮಿತಿಯ ಒಂದು ಚುನಾವಣೆ ನಡೆಯುತ್ತಲ್ಲ, ಆ ಚುನಾವಣೆಯಲ್ಲಿ ಅವರು ಭಾಗಿಯಾಗಿರುವುದಿಲ್ಲ. ಯಾಕಂತಂದ್ರೆ ಅವರಿಗೆ 93 ಸದಸ್ಯರನ್ನ ನಾಮಕರಣ ಮಾಡಿರ್ತಾರೆ. ಈ ದೇಶೀಯ ಸಂಸ್ಥಾನಗಳಲ್ಲಿ ಇದ್ದಂತಹ ರಾಜರು ಅವರು ಯಾರಾದರೂ ಒಬ್ಬರನ್ನ ನಾಮಕರಣ ಮಾಡಿ ಈ ಒಂದು ಸಂವಿಧಾನ ರಚನಾ ಸಮಿತಿಗೆ ಕಳುಹಿಸಿಕೊಡ್ತಾರೆ. ಇಲ್ಲಿ ದೇಶೀಯ ಸಂಸ್ಥಾನಗಳಲ್ಲಿ ಚುನಾವಣೆ ನಡೆಯುವುದಿಲ್ಲ. ಇನ್ನು ಈ ಒಂದು ಸಂವಿಧಾನ ರಚನಾ ಸಮಿತಿಗೆ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಇದು ಎಷ್ಟು ಸ್ಥಾನಗಳನ್ನು ಪಡ್ಕೊಂತು ಅಂದರೆ 208 ಸ್ಥಾನಗಳನ್ನು ಪಡೆಯುತ್ತೆ. ಮುಸ್ಲಿಂ ಲೀಗ್ 73 ಸ್ಥಾನಗಳನ್ನು ಪಡೆಯುತ್ತೆ. ಇನ್ನು ಬೇರೆ ಬೇರೆ ಪಕ್ಷಗಳು ಸಹ ಇರ್ತವೆ, ಅವು ಸಹ ಎಷ್ಟೆಷ್ಟು ಸ್ಥಾನಗಳನ್ನು ಪಡೆದವು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇವು ಮೇನ್ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಇಲ್ಲಿ ನಾನು ಎರಡು ಪಾಯಿಂಟ್ಗಳನ್ನು ತಿಳಿಸಿದ್ದೀನಿ ನಿಮಗೆ. ಕಾಂಗ್ರೆಸ್ 208 ಸ್ಥಾನಗಳನ್ನು ಪಡೆದಿರುತ್ತಾ, ಮುಸ್ಲಿಂ ಲೀಗ್ 73 ಸ್ಥಾನಗಳನ್ನು ಪಡೆದಿರುತ್ತಾ. ಈ ಮ್ಯಾಪ್ನ ಒಂದ್ಸಲ ಅಬ್ಸರ್ವೇಷನ್ ಮಾಡ್ರಿ, ನಿಮಗೆ ಎಲ್ಲ ಕ್ಲಿಯರೆನ್ಸ್ ಸಿಗುತ್ತೆ. ಯೆಲ್ಲೋ ಕಲರ್ ಇರುವಂಥದ್ದು ಬ್ರಿಟಿಷ್ ಇಂಡಿಯಾ, ಪಿಂಕ್ ಕಲರ್ ಇರುವಂಥದ್ದು ಪ್ರಿನ್ಸ್ಲಿ ಸ್ಟೇಟ್ಸ್. ಯಾವ್ಯಾವ ದೇಶೀಯ ಸಂಸ್ಥಾನಗಳಿದ್ವು ಹಾಗೂ ಯಾವ ಬ್ರಿಟಿಷ್ ಪ್ರಾಂತ್ಯಗಳಿದ್ವು ಅನ್ನೋದು ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಸಂವಿಧಾನ ರಚನಾ ಸಭೆಯಲ್ಲಿ ವಿವಿಧ ಸಮುದಾಯಗಳನ್ನು ಪ್ರತಿನಿಧಿಸಿದಂತಹ ಪ್ರಮುಖರು ಬೇರೆ ಬೇರೆ ಸಮುದಾಯದಿಂದಲೂ ಸಹ ಸಂವಿಧಾನ ರಚನಾ ಸಮಿತಿಗೆ ಭಾಗಿಯಾಗಿರ್ತಾರೆ. ಆಂಗ್ಲೋ ಇಂಡಿಯನ್ನಿಂದ ಈ ಒಂದು ಸಮುದಾಯದಿಂದ ಫ್ರಾಂಕ್ ಆಂಥೋನಿ. ಇವೆಲ್ಲವೂ ಇಂಪಾರ್ಟೆಂಟ್ ಫ್ರೆಂಡ್ಸ್, ಇದ್ರ ಬಗ್ಗೆ ಎಕ್ಸಾಮಲ್ಲಿ ಕ್ವಶನ್ ಕೇಳೇ ಕೇಳ್ತಾರೆ. ಕಮ್ಯುನಿಸ್ಟ್, ಈ ಕಮ್ಯುನಿಸ್ಟ್ ಸಮುದಾಯದಿಂದ ಸೋಮನಾಥ್ ಲಹರಿ ಅವರು ಪ್ರತಿನಿಧಿಸ್ತಾರೆ. ಇನ್ನು ಪರಿಶಿಷ್ಟ ಜಾತಿ ಡಾಕ್ಟರ್ BR Ambedkar. Gorkha ಸಮುದಾಯ ಹರಿಬಹದ್ದೂರ್ ಬುರಾ. ಸಿಖ್ ಸಮುದಾಯ ಸರ್ದಾರ್ ಬಲ್ದೇವ್ ಸಿಂಗ್, ಸರ್ದಾರ್ ಹುಕುಮ್ ಸಿಂಗ್, ಉಜ್ವಲ್ ಸಿಂಗ್. ಇನ್ನು ಕ್ರೈಸ್ತ ಸಮುದಾಯದಿಂದ SC Mukherjee, Rajkumari Amrit Kaur, John Mathai. ಇನ್ನು ಮುಸ್ಲಿಂ ಸಮುದಾಯದಿಂದ ಇಸ್ಮಾಯಿಲ್ ಖಾನ್, ಮೌಲಾನಾ ಹಸ್ರತ್ ಮೊಹಾನಿ ಬೇಗಂ, ಚೌಧರಿ ಖಾಲಿಕ್ ಹುಸನ್. ಇವರು ಮುಸ್ಲಿಂ ಸಮುದಾಯದಿಂದ ಪ್ರತಿನಿಧಿಸ್ತಾರೆ. ಹೀಗೆ ಸಂವಿಧಾನ ರಚನಾ ಸಭೆಯಲ್ಲಿ ವಿವಿಧ ಸಮುದಾಯಗಳಿಂದ ಪ್ರತಿನಿಧಿಸಿದಂತಹ ಪ್ರಮುಖರು ಇಲ್ಲಿದ್ದಾರೆ. ಇದನ್ನ ಒಂದ್ಸಲ ಎರಡು ಸಲ ಆದಷ್ಟು ಅಬ್ಸರ್ವೇಷನ್ ಮಾಡಿ ನೆನಪಿನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ವೆರಿ ಇಂಪಾರ್ಟೆಂಟ್ ಇದು.
ಇನ್ನು ಸಂವಿಧಾನ ರಚನಾ ಸಭೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದಂತಹ ಕನ್ನಡಿಗರು. ನಮ್ಮ ಕರ್ನಾಟಕ ಇವಾಗೇನು ಕರ್ನಾಟಕದ ಮ್ಯಾಪ್ ಇದೆಯಲ್ಲ, ಸಪ್ರೇಟ್ ಆಗಿ ಆ ರೀತಿಯ ಮ್ಯಾಪ್ ಇರಲಿಲ್ಲ. ಕೆಲವೊಂದಿಷ್ಟು ಭಾಗ ಈ ಒಂದು ಮರಾಠ ಸಾಮ್ರಾಜ್ಯದಲ್ಲಿತ್ತು, ಕೆಲವೊಂದಿಷ್ಟು ಭಾಗ ತಮಿಳ್ನಾಡಿನಲ್ಲಿತ್ತು, ಕೆಲವೊಂದಿಷ್ಟು ಭಾಗ ಆಂಧ್ರದಲ್ಲಿತ್ತು. ಹೀಗೆ ಕರ್ನಾಟಕದ ಇವಾಗಿನೇನು ಮ್ಯಾಪ್ ಇದೆ ಅಲ್ಲ, ಅದೇ ರೀತಿಯ ಮ್ಯಾಪ್ ಇರಲಿಲ್ಲ, ಹೌದಾ? ಇನ್ನು ಅವಾಗ ನಮ್ಮ ಕರ್ನಾಟಕವನ್ನು ಮೈಸೂರು ಪ್ರಾಂತ್ಯ, ಕೂರ್ಗ್ ಪ್ರಾಂತ್ಯ, ಬಾಂಬೆ ಪ್ರಾಂತ್ಯ ಈ ರೀತಿಯಾಗಿ ಹರಿದು ಹಂಚಿ ಹೋಗಿತ್ತು ಫ್ರೆಂಡ್ಸ್. ಇನ್ನು ಸಂವಿಧಾನದ ರಚನಾ ಸಭೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದಂತಹ ಕನ್ನಡಿಗರನ್ನು ನಾವು ತಿಳ್ಕೋಬೇಕಾದ್ರೆ ಮೈಸೂರು ಪ್ರಾಂತ್ಯ ಇಲ್ಲಿದೆ ನೋಡಿ, ಮೈಸೂರು ಸ್ಟೇಟ್ ಗ್ರೀನ್ ಕಲರ್ದು, ಈ ಗ್ರೀನ್ ಕಲರ್ ಮೈಸೂರು ಪ್ರಾಂತ್ಯ. ಇನ್ನು ಕೂರ್ಗ್ ಪ್ರಾಂತ್ಯ, ಕೊಡಗು, ಇವಾಗೇನು ಕೊಡಗು ಡಿಸ್ಟಿಕ್ ಇದೆ ಅಲ್ವಾ, ಅವಾಗ ಕೂರ್ಗ್ ಅಂತ ಹೇಳ್ತಿದ್ರು. ಡಾರ್ಕ್ ಗ್ರೀನ್ ಕಲರ್ ಇರುವಂಥದ್ದು ಕೂರ್ಗ್ ಪ್ರಾಂತ್ಯ. ಇನ್ನು ಬಾಂಬೆ ಪ್ರಾಂತ್ಯ ಇಲ್ಲಿದೆ ನೋಡಿ, ಬಾಂಬೆ ಸ್ಟೇಟ್, ಪಿಂಕ್ ಕಲರ್ ಇರುವಂಥದ್ದು ಬಾಂಬೆ ಪ್ರಾಂತ್ಯ. ಮೈಸೂರು ಪ್ರಾಂತ್ಯದಿಂದ K Chengalraya Reddy, T Siddalingaiah, Gurudeva Reddy, Krishnamurthy Rao, K Hanumanthaiah, Siddaveerappa, Chennaiah ಇವರು ಮೈಸೂರು ಪ್ರಾಂತ್ಯದಿಂದ ಪ್ರತಿನಿಧಿಸಿದ್ದಾರೆ. ಇನ್ನು ಕೂರ್ಗ್ ಪ್ರಾಂತ್ಯದಿಂದ KM Poonacha, Bombay ಪ್ರಾಂತ್ಯದಿಂದ S Nijalingappa, R Diwakar ಇವರು ಸಂವಿಧಾನದ ರಚನಾ ಸಭೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದಂತಹ ಕನ್ನಡಿಗರಾಗಿದ್ದಾರೆ ಫ್ರೆಂಡ್ಸ್. ಇಷ್ಟೊತ್ತು ನಾವು ಸಂವಿಧಾನದ ಒಂದು ರಚನಾ ಸಮಿತಿಯ ಬಗ್ಗೆ ತಿಳ್ಕೊಂಡಿವಲ್ಲ ಫ್ರೆಂಡ್ಸ್, ಇನ್ನೂ ಇದ್ರ ಬಗ್ಗೆ ಬಹಳಷ್ಟು ಡೀಟೇಲ್ಸ್ ಇದ್ದಾವೆ, ಅದನ್ನು ನಾನು ನಿಮಗೆ ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಇವಾಗೇನು ಇಷ್ಟೊತ್ತು ತಿಳ್ಕೊಂಡಿರಲ್ಲ, ಅದಕ್ಕೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕ್ವಶನ್ಗಳು ಇಲ್ಲಿದ್ದಾವೆ ಫ್ರೆಂಡ್ಸ್. ಈ ಕ್ಲಾಸನ್ನು ಸರಿಯಾಗಿ ಅಬ್ಸರ್ವೇಷನ್ನಿಂದ ಕೇಳಿದರೆ ನಿಮಗೆ ಈ ಒಂದು ಕ್ವಶನ್ಗೆ ಆನ್ಸರ್ ಬರಲಿಕ್ಕೆ ಸಾಧ್ಯವಾಗುತ್ತೆ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ, ಪ್ರಥಮ ಬಾರಿಗೆ ಬ್ರಿಟಿಷರಿಗೆ ಸಂವಿಧಾನ ರಚನಾ ಸಮಿತಿಯ ರಚನೆಗೆ ಅಧಿಕೃತ ಬೇಡಿಕೆ ಸಲ್ಲಿಸಿದವರು ಯಾರಾಗಿದ್ದಾರೆ? ಪ್ರಥಮ ಬಾರಿಗೆ ಬ್ರಿಟಿಷರಿಗೆ ಸಂವಿಧಾನ ರಚನಾ ಸಮಿತಿಯ ರಚನೆಗೆ ಅಧಿಕೃತ ಬೇಡಿಕೆ ಸಲ್ಲಿಸಿದವರು ಯಾರಾಗಿದ್ದಾರೆ? First MN Roy, 2 INC, 3 Nehru, 4 Ambedkar.
Answer INC. ಪ್ರಥಮ ಬಾರಿಗೆ ಬ್ರಿಟಿಷರಿಗೆ ಸಂವಿಧಾನ ರಚನಾ ಸಮಿತಿಯ ರಚನೆಗೆ ಅಧಿಕೃತ ಬೇಡಿಕೆಯನ್ನು ಸಲ್ಲಿಸಿದವರು Indian National Congress. MN Roy ಅವರು ವ್ಯಕ್ತಿಗತವಾಗಿ ಸಂವಿಧಾನ ರಚನಾ ಸಮಿತಿಯ ರಚನೆಗೆ ಪ್ರತಿಪಾದನೆ ಮಾಡ್ತಾರೆ. ಈ INC ಪ್ರಥಮ ಬಾರಿಗೆ ಬ್ರಿಟಿಷರಿಗೆ ಸಂವಿಧಾನ ರಚನಾ ಸಮಿತಿಯ ರಚನೆಗೆ ಅಧಿಕೃತ ಬೇಡಿಕೆಯನ್ನು ಸಲ್ಲಿಸ್ತಾರೆ. ಎರಡನೇ ಕ್ವಶನ್, ಯಾವ ಆಯೋಗದ ಶಿಫಾರಸ್ಸಿನ ಮೇರೆಗೆ ಸಂವಿಧಾನ ರಚನಾ ಸಮಿತಿ ರಚನೆಯಾಯಿತು? 1 ಕ್ರಿಪ್ಸ್ ಆಯೋಗ, 2 ಸೈಮನ್ ಆಯೋಗ, 3 ಕ್ಯಾಬಿನೆಟ್ ಆಯೋಗ, 4 ಮೌಂಟ್ ಬ್ಯಾಟನ್ ಯೋಜನೆ. ಆನ್ಸರ್ ಕ್ಯಾಬಿನೆಟ್ ಆಯೋಗ. ಕ್ಯಾಬಿನೆಟ್ ಆಯೋಗದ ಶಿಫಾರಸ್ಸಿನ ಮೇರೆಗೆ ಸಂವಿಧಾನ ರಚನಾ ಸಮಿತಿ ರಚನೆಯಾಗುತ್ತೆ ಫ್ರೆಂಡ್ಸ್. ಇನ್ನು ಮೂರನೇ ಕ್ವಶನ್, ಸಂವಿಧಾನ ರಚನಾ ಸಮಿತಿಯ ಚುನಾವಣೆಯಲ್ಲಿ ಯಾರು ಭಾಗವಹಿಸಿರುವುದಿಲ್ಲ? ಕಾಂಗ್ರೆಸ್, ಮುಸ್ಲಿಂ ಲೀಗ್, ಬ್ರಿಟಿಷ್ ಪ್ರಾಂತ್ಯಗಳು, ದೇಶೀಯ ಸಂಸ್ಥಾನಗಳು. ಆನ್ಸರ್ ದೇಶೀಯ ಸಂಸ್ಥಾನಗಳು. ಸಂವಿಧಾನ ರಚನಾ ಸಮಿತಿಗೆ ಚುನಾವಣೆ ನಡೆಯುತ್ತಲ್ಲ, ಅದರಲ್ಲಿ ದೇಶೀಯ ಸಂಸ್ಥಾನಗಳು ಭಾಗವಹಿಸಿರುವುದಿಲ್ಲ. ಯಾಕಂದ್ರೆ ದೇಶೀಯ ಸಂಸ್ಥಾನಗಳಲ್ಲಿ ಇದ್ದಂತಹ ರಾಜರು ಒಬ್ಬ ವ್ಯಕ್ತಿಯನ್ನ ತಮ್ಮ ಒಂದು ಸಂಸ್ಥಾನದಿಂದ ಆಯ್ಕೆ ಮಾಡಿ ಕಳಿಸ್ತಾರೆ. ಅದಕ್ಕೋಸ್ಕರ ಅಲ್ಲಿ ಯಾವುದೇ ರೀತಿಯ ಚುನಾವಣೆಗಳು ನಡೆಯೋದಿಲ್ಲ. ದೇಶೀಯ ಸಂಸ್ಥಾನಗಳ ಪ್ರತಿನಿಧಿಗಳನ್ನ ನಾಮಕರಣ ಮಾಡಿರ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅಲ್ಲಿ ಸಂವಿಧಾನ ರಚನಾ ಸಮಿತಿಯ ಚುನಾವಣೆ ನಡೆಯೋದು ಇಲ್ಲ. ಅಲ್ಲಿರುವಂಥ ಪ್ರತಿನಿಧಿಗಳು ಈ ಚುನಾವಣೆಯಲ್ಲಿನೂ ಸಹ ಭಾಗವಹಿಸಿರುವುದಿಲ್ಲ. ನಾಲ್ಕನೇ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾರು ಕ್ಯಾಬಿನೆಟ್ ಮಿಷನ್ನ ಸದಸ್ಯರಾಗಿರುವುದಿಲ್ಲ? Pethick Lawrence, Stafford Cripps, A.V. Alexander, Mountbatten. Answer Mountbatten. ಐದನೇ ಕ್ವಶನ್, ಸಂವಿಧಾನ ರಚನಾ ಸಭೆಯಲ್ಲಿ ಗೋರ್ಖಾ ಸಮುದಾಯದಿಂದ ಈ ಕೆಳಗಿನವರಲ್ಲಿ ಯಾರು ಪ್ರತಿನಿಧಿಸಿದ್ದರು? Frank Anthony, Hari Bahadur Bura, Somnath Lahiri, doctor B.R. Ambedkar. Answer Hari Bahadur Bura. ಇವರು ಗೋರ್ಖಾ ಸಮುದಾಯದಿಂದ ಪ್ರತಿನಿಧಿಸಿರ್ತಾರೆ. ಆರನೇ ಕ್ವಶನ್, ಈ ಕೆಳಗಿನ ವ್ಯಕ್ತಿಗಳಲ್ಲಿ ಯಾರು ಸಂವಿಧಾನ ರಚನಾ ಸಭೆಯಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸಿರುವುದಿಲ್ಲ? 1 KM Poonacha, 2 T Siddalingaiah, 3 R Diwakar, 4 Sardar Baldev Singh.
ಇವರಲ್ಲಿ ಯಾರು ಕರ್ನಾಟಕವನ್ನು ಪ್ರತಿನಿಧಿಸಿರುವುದಿಲ್ಲ? ಆನ್ಸರ್ ಸರ್ದಾರ್ ಬಲ್ದೇವ್ ಸಿಂಗ್. ಕ್ಯಾಬಿನೆಟ್ ಆಯೋಗವು ಸಂವಿಧಾನ ರಚನಾ ಸಭೆಗೆ ಎಷ್ಟು ಜನ ಸದಸ್ಯರನ್ನು ನಿಗದಿಪಡಿಸಿತು? 1 389, 2 299, 3 296, 4 229. ಆನ್ಸರ್ 389. ಭಾರತದ ಸಂವಿಧಾನವು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ಚುನಾಯಿಸಲ್ಪಟ್ಟ ಸಂವಿಧಾನ ರಚನಾ ಸಮಿತಿಯಿಂದ ರಚಿಸಲ್ಪಡಬೇಕು ಎಂದು ಯಾರು ಘೋಷಿಸ್ತಾರೆ? ಯಾರು ಘೋಷಿಸಿದರು? 1 ಗಾಂಧೀಜಿ, 2 MN Roy, 3 Nehru, 4 Ambedkar. Answer Nehru. Nehru ಅವರು 1938ರಲ್ಲಿ ಭಾರತ ಸಂವಿಧಾನವು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ಚುನಾಯಿಸಲ್ಪಟ್ಟಂತಹ ಸಂವಿಧಾನ ರಚನಾ ಸಮಿತಿಯಿಂದ ರಚಿಸಲ್ಪಡಬೇಕು ಅಂತ ಘೋಷಿಸ್ತಾರೆ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.